ಏನು, ನಿನ್ನನ್ನು ನಾನು ಕ್ಷಮಿಸಿಬಿಡ್ಲಿ? ಯಾಕೆ ನೀನ್ ಯಾಕೆ ಪಾಪಿ? ನನಗೊಂದು ಅರ್ಥವಾಗುತ್ತಿಲ್ಲ ಭಾಸ್ಕರ್, ನನಗೊಂದು ಅರ್ಥವಾಗುತ್ತಿಲ್ಲ.
ಹೇಳು ಭಾಸ್ಕರ್, ನನ್ನ ತಂಗಿ ಎಲ್ಲಿದ್ದಾಳೆ ಹೇಳು ಬೇಗ.
ಭಾವನವರೇ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನಿಮ್ಮ ತಂಗಿಯನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತೇನೆಂದು ನಿಮಗೆ ಮಾತು ಕೊಟ್ಟಿದ್ದೆ. ಆದರೆ ಆ ಮಾತು ಉಳಿಸಿಕೊಳ್ಳಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಿಮ್ಮ ತಂಗಿ, ನನ್ನ ಮುದ್ದಿನ ಮಡದಿ ಭೂಮಿಕಾ ನಮ್ಮೆಲ್ಲರನ್ನು ಬಿಟ್ಟು ಸತ್ತು ಸತ್ತು.
ಭಾಸ್ಕರ್, ನನ್ನ ತಂಗಿ ಸತ್ತಿಲ್ಲ ಭಾಸ್ಕರ್, ಸತ್ತಿಲ್ಲ. ನೀನು ಸುಳ್ಳು ಹೇಳ್ತಿದ್ದೆ ಭಾಸ್ಕರ್, ನೀನು ಸುಳ್ಳು ಹೇಳ್ತಿದ್ದೆ. ಇಲ್ಲ ಇಲ್ಲ, ನನ್ನ ತಂಗಿ ಸತ್ತಿಲ್ಲ ಭಾಸ್ಕರ್.
ಅರವಿಂದ್, ನಿಜ ನನ್ನ ತಂಗಿ ಸತ್ತಿಲ್ಲ, ಭೂಮಿಗೆ ಬದುಕಿದ್ದಾಳೆ. ಹೇಳು ಭಾಸ್ಕರ್, ಏನಾಗಿದೆ ಅಂತ ಹೇಳು.
ನಾನೇಕೆ ನಾನೇಕೆ ಸುಳ್ಳು ಹೇಳಲಿ? ನನ್ನ ಕಣ್ಣೆದುರಿಗೆ ವೈರಿಗಳ ಬಾಂಬಿಗೆ ಸುಟ್ಟು ಕರಕಲಾದಳು. ಇದು ನಿಮ್ಮ ತಂಗಿಯ ದೇಹದ ಭಸ್ಮ ತೆಗೆದು ನಮ್ಮ ಪಾಲಿಗೆ ಉಳಿಯೋದು ಇದೊಂದೇ.
ಇಲ್ಲ, ನನ್ನ ತಂಗಿ ಸತ್ತಿಲ್ಲ ಭಾಸ್ಕರ್, ನನ್ನ ತಂಗಿ ಸತ್ತಿಲ್ಲ. ಅಣ್ಣ, ಅಣ್ಣ, ಇಲ್ಲ ನನ್ನ ತಂಗಿ ಮಾತಾಡ್ತಿಲ್ಲ, ನನ್ನ ತಂಗಿ ಮಾತಾಡ್ತಿಲ್ಲ. ನನ್ನ ತಂಗಿ ಸತ್ತಿಲ್ಲ, ನನ್ನ ಬಂಗಾರ ಸತ್ತಿಲ್ಲ. ಅತ್ತಿಗೆ ನಿಮ್ಮನ್ನು ಬಾಯಿ ತುಂಬ ಅಮ್ಮ ಎಂದು ಕರೆತಿದ್ರು ಅತ್ತಿಗೆ. ನನ್ನ ತಂಗಿ ಸತ್ತಿಲ್ಲ. ಅಣ್ಣ, ಅಣ್ಣ, ನೀನಾದ್ರೂ ಹೇಳಣ್ಣ, ನಿನ್ನ ಅಣ್ಣ ಅಳುತ್ತಿದ್ದಾನೆ, ಬಂದು ನನಗೆ ಮಾತಾಡು.
ಭೂಮಿಕಾ, ಭೂಮಿಕಾ, ಇನ್ ಮುಂದೆ ಎಲ್ಲೆಮ್ಮ ನಿನ್ನ ಹುಡುಕುವುದು?
ಅರವಿಂದ,
ಅರವಿಂದ, ಹಾಗಿದ್ದಾಗಿ ಹೋಯಿತು. ಬಾರದು ಬಪ್ಪದು ಬಪ್ಪದು ತಪ್ಪದು. ಅವಳ ಹಣೆ ಬರದಲ್ಲಿ ಅಷ್ಟೇ ಬರೆದಿದೆ ಅಂತ ಕಾಣುತ್ತೆ. ನಡಿ ಮಾವ.
ಅರವಿಂದ, ನಿನ್ನ ತಂಗಿ ನನ್ನನ್ನು ಬಿಟ್ಟು ಒಬ್ಬಂಟಿಯಾಗಿ ಹೋದಾಗಿನಿಂದ ಹೇಳಲಾರದ ವೇದನೆಯನ್ನು ಅನುಭವಿಸಿರುವೆ. ಹೇಳುವುದಕ್ಕೂ ಆಗದೆ ಅಳುವುದಕ್ಕೂ ಆಗದೆ ವಿಚಿತ್ರ ಹಿಂಸೆ ಪಟ್ಟಿರುವೆ. ಯಾವಾಗ ನಿಮ್ಮನ್ನು ನೋಡುವೆನೋ, ಯಾವಾಗ ನನ್ನ ಒಳಗಲ್ಲಿರುವ ನೋವನ್ನು ನಿಮ್ಮ ಮುಂದೆ ಹೇಳುವನು ಎಂದು ಉಸಿರು ಬಿಗಿ ಹಿಡಿದುಕೊಂಡು ಓಡೋಡಿ ಬಂದೆ.
ಯಮುನಾ.
ಬಾವ, ನಿನ್ನ ತಂಗಿ ನನ್ನ ಮುದ್ದಿನ ಮಡದಿ ಭೂಮಿಕಾ ನನ್ನ ಕಣ್ಣೆದುರಿಗೆ ವೈರಿಗಳ ಬಾಂಬಿಗೆ ಸುಟ್ಟು ಕರಕಲಾದಳು ಬಾವ.
ನನ್ನ ತಂಗಿಗೆ ಖಂಡಿತ ಆಗಿ ಸತ್ತಿಲ್ಲ.
ಭಾಸ್ಕರ್,
ಯಮುನಾ, ನೀನಾದ್ರೂ ಹೇಳ, ನಿನ್ನ ಅಣ್ಣ ಅಳ್ತಾ ಇದ್ದಾನೆ, ಬಂದು ಮಾತಾಡು ಅಂತಾನೆ.
ಭಾಸ್ಕರ್, ಅವಳು ನಿನ್ನ ಹೆಂಡತಿ ಅಲ್ಲಪ್ಪ, ಈ ನಮ್ಮ ಮನೆಯ ಲಕ್ಷ್ಮಿ. ಆ ಲಕ್ಷ್ಮಿನೇ ಇಲ್ಲ ಅಂದ ಮೇಲೆ ಹೇಗಪ್ಪ ನಮ್ಮ ಬದುಕು? ಆದ್ರೂ ನಾವು ಬದುಕಲೇಬೇಕು. ಅರವಿಂದ, ಅಳುತ್ತಾ ಕುಳಿತರೆ ಹೇಗಪ್ಪ? ಮುಂದಿನ ಎಲ್ಲ ಕಾರ್ಯಗಳನ್ನು ಮಾಡಬೇಕಾಗುತ್ತದೆ. ನಡೀರಿ, ಆ ಭಸ್ಮವನ್ನು ಒಯ್ದು ಎಲ್ಲಿಯಾದರೂ ಹೊಳೆಯಲ್ಲಿ ಬಿಟ್ಟು ಬರೋಣ. ಅಂದಾಗಲೇ ಅವಳ ಆತ್ಮಕ್ಕೆ ಶಾಂತಿ ಕಣೋ.
ಮೇಲು ಕೀಳು ನೋಡುವುದಿಲ್ಲ ಕಷ್ಟ ನಷ್ಟವು, ಬಾಳು ಎಂದು ಬೇವು ಬೆಲ್ಲ ಕೇಳಿ ಸ್ಪಷ್ಟವು. ಯಾರಾದರೇನು ವಿಧಿಯ ಕಣ್ಣು ಬಿಡದು ಯಾರನು, ಎಲ್ಲಿದ್ದರೇನು ಎಲ್ಲವನ್ನು ನುಂಗು ನೋವನು. ಇದ್ದೋರು ಗುಡಿಯೊಳಗೆ, ಇರದೋರು ಆಚೆಗೆ, ಎತ್ತುತ್ತಾರೋ ಇಲ್ಲ ಎತ್ತುತ್ತಾರೋ, ಭೂಮಿ ಮೇಲೆ ಹುಟ್ಟಿ ಸಾಯುತ್ತಾರೋ. ನೀನು ಹೊರಟ ಊರಿಗೆ ದಾರಿ ಕೇಳಮ್ಮ, ಆ ದಾರಿಯೇ ಕಲ್ಲು ಮುಳ್ಳಿದ್ರೆ ಕೇಳಮ್ಮ.